ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ನೋಡಿ, ಮಳೆ ಬರೋ ಹಾಗಿದೆ. ನನ್ನ ಮಗಂಗೆ ಹುಷಾರಿಲ್ಲ, ದೊಡ್ಡವನಿಗೆ. ಫುಲ್ಲು ಮೈ ತುಂಬ ಗುಳ್ಳೆ ಗುಳ್ಳೆ ಗುಳ್ಳೆ, ಮತ್ತು ಉರಿ ನೋವು ಹೊಡ್ತ ಬರೀ ಇದೇ ಹೇಳ್ತಾ ಇದ್ದಾನೆ. ಮೋಡ ಆಗಿದೆ ಇತ್ಲಾಗೆ ಸುಮ್ಮನೆ ಇರ್ತಾನೆ ಇಲ್ಲ, ಅಳೋ ಶುರು ಮಾಡಿ ಸುಮ್ಮನೆ ಆಗ್ತಾನೇ ಇಲ್ಲ. ಇತ್ಲಾಗೆ ಕರ್ಕೊಂಡು ಹೋಗೋದು ಬಿಡೋದು ಏನು ಅಂತಲೇ ಗೊತ್ತಾಗ್ತಿಲ್ಲ. ತಿರ್ಗಾ ನಮ್ಮ ಮನೆಯವ್ರು ಹಿಂಸೆ ಮಾಡಿಕೊಂಡು ಕರ್ಕೊಂಬಂದೆ. ಕರ್ಕೊಂಬಂದರೆ ನೋಡಿ, ಸಖತ್ತು ಮುಂದಿನ ದಾರಿನೇ ಕಾಣ್ತಿಲ್ಲ, ಅಷ್ಟು ಕತ್ಲಾದಂಗೆ ಆಗಿಬಿಟ್ಟೈತೆ. ಸಖತ್ತು ಮೋಡ ಆಗೈತೆ. ಆದರೂ ಹೋಗ್ತಾ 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 ಮಳೆ ಬಂದೇ ಬಿಡ್ತು. ಪೂರ್ತಿ ತಿರ್ಗಾ ನೆನಿತೀವಿ ಅಂತ ಬೇರೆ ಕಡೆ ನಿಲ್ಲಿಸ್ದೆ. ಹಾಗೆ ನೋಡಿ, ಸಂಜೆ ಆಗಿತ್ತಲ್ಲ, ಅದರಿಂದ ಕುರಿ ದನ ಎಲ್ಲ ಮನೆ ಹತ್ರ ಮಾಡ್ಕೊಂಡು ಹೋಗ್ತಿದ್ದಾರೆ. ನಮ್ಮ ಹಳ್ಳಿ ಕಡೆ ಇದನ್ನೆಲ್ಲ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಹಾಗೆಯೇ ಮಳೆ ಬಿಟ್ಟು ಬೇಗ ಬಿಡುತ್ತೇನೋ ಅಂತ ನೋಡಿದ್ರೆ 1 ಗಂಟೆ 1.5 ಗಂಟೆ ಆದರೂ ಬಿಡಲೇ ಇಲ್ಲ. ಫುಲ್ ಎಲ್ಲ ಕತ್ತಲೆ ಆಯಿತು ಅಲ್ಲೇ. ನಾವು ಯಾಕಾಗ ಬಂದೆ ಅಂತ ಅನ್ನಿಸ್ಬಿಡ್ತು. ಯಾಕೆಂದರೆ ಇತ್ತ ಮಳೆನೂ ಬಿಡ್ತಾಯಿಲ್ಲ, ಮನೆ ಕಡೆಗೆ ಹೋಗಂಗಿಲ್ಲ, ಏನೂ ಇಲ್ಲ. ನೋಡಿ, ಮೈಲೆಲ್ಲ ಆಗಿದೆ ನೋಡಿ, ಕತ್ತಲಾಗೋಯ್ತು ಮನೆಗೆ ಬರೋ ಹೊತ್ತಿಗೆ. ಮನೆಗೆ ಬಂದು ಇನ್ನೇನು ಮಾಡ್ತೀವಿ, ಒಂದು ಅಲರ್ಜಿ ಮಾತ್ರೆ ನುಂಗಿಸಿ ಮಲಗಿಸ್ದೆ. ಮಲಿಕೊಂಡು ಊಟ ಮಾಡಿ ಇನ್ನು ಬೆಳಗ್ಗೆ ನೋಡಿರಿ, ಬೆಳಗ್ಗೆ ಮೈ ನೋಡೋ ಹೊತ್ತಿಗೆ ಫುಲ್ಲೆಲ್ಲ ಗುಳ್ಳೆ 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 ಗುಳ್ಳೆ. ಏನು ಮಾಡೋದು ಅಂತೇಳಿ ತಿರ್ಗಾ ಹಾಸ್ಪಿಟಲ್ಗೆ ತಿರ್ಗಾ ಕರ್ಕೊಂಡು ಹೋದ್ವಿ. ಅಲ್ಲಿ ತೋರಿಸೋ ಹೊತ್ತಿಗೆ ಹೇಳಿದ್ದು ಅಮ್ಮ ಆಗಿದೆ ಅಂತ. ಇನ್ನೇನು ಮಾಡ್ತೀರ, ಅಮ್ಮಕ್ಕೆ 5 ದಿವಸ 9 ದಿವಸ ಹೆಂಗಿರ್ಬೇಕು ಹಂಗಿರಬೇಕು ಅಂತೇಳಿ ತಿರ್ಗಾ ಕರ್ಕೊಂಡು ಹೋದ್ವಿ. ಬೆಳಗ್ಗೆನೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಕರ್ಕೊಂಡು ಹೋಗ್ತಾಯಿದ್ವಿ. ಬೆಳಗ್ಗೆ ನೋಡಿ ವಾತಾವರಣ ತಂಪಾಗಿದೆ. ಈ ಹಳ್ಳಿ ಈ ವಾತಾವರಣ ನೋಡೋಕ್ಕೆ ಸ್ವರ್ಗನೇ ನೋಡ್ದಂಗೆ ಆಗುತ್ತೆ. ಅಷ್ಟು ತಣ್ಣನೆ ಗಾಳಿ, ಆ ಹಸಿರು, ಎಲ್ಲಿ ನೋಡಿರೋ ಹಸಿರು. ಹಾಗೆಯೇ ಟೋಪಿ ಸ್ವೆಟ್ರು ಎಲ್ಲ ಹಾಕೊಂಡು ತಿಂಡಿ ತಿನ್ನಿಸ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ದೀವಿ. ನನಗೆ ನೈಟೆಲ್ಲ ನಿದ್ದೆ, ಮನಿಕಂಡ ಮಾತ್ರೆ ಹಾಕಿದ್ಮೇಲೆ ಒಂದು ಅರ್ಧ ಗಂಟೆ ಮನಿಕೊಂಡು ತಿರ್ಗಾ ನೈಟೆಲ್ಲ ನಿದ್ದೆನೇ ಕೊಡಲಿಲ್ಲ. ಇವನಿಂದ ಚಿಕ್ಕವನಿಗೂ ಆಗಿದೆ. ಚಿಕ್ಕವನಿಗೆ ತಿರ್ಗಾನು ಮತ್ತು ಅವನು ನೈಟ್ ನಿದ್ದೆ ಕೊಡಲಿಲ್ಲ, ಇವನು ಕೊಡಲಿಲ್ಲ. ಸಾಕು ಕಣಪ್ಪ ಅನ್ನಿಸ್ಬಿಟ್ರು. ಬೆಳಗ್ಗೆನೇ ನಾವು ತಿಂಡಿನೂ ಮಾಡಿಲ್ಲ, ಮತ್ತು ಟೀನೂ ಕುಡ್ದಿಲ್ಲ. ಬೆಳಗ್ಗೆ 7 ಗಂಟೆಗೆ ಕರ್ಕೊಂಡು ಹೋಗ್ತಾಯಿದ್ದೀವಿ. ಯಾಕೆಂದರೆ ಅಷ್ಟು ಇದು, ತಿರ್ಗಾ ಮಳೆ ಬಂದರೆ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂಥೇಳಿ ಕರ್ಕೊಂಡು ಹೋಗ್ತಾಯಿದ್ದೀವಿ. ಹಾಗೆಯೇ ತುಂಬಾ ನೀರಿತ್ತು, ಚೆನ್ನಾಗಿತ್ತು ನೋಡೋಕೆ ಮಾತ್ರ. ನೀರು ಹರಿತಾ ಇರುತ್ತೆ ಯಾವಾಗ್ಲೂ.
ಮಳೆ ಬಂದರೆ ಹಳ್ಳಿ ಕಡೆ ವಾತಾವರಣ ನೋಡೋಕ್ಕೆ ಒಂಥರ ಚೆಂದ. ಏಕೆಂದರೆ ಅಲ್ಲಿ ನೋಡಿರೋ ಹಸ್ರು ಹಸ್ರಾಗಿರುತ್ತೆ. ಹಾಗೆಯೇ ನೋಡಿ ನೀರು, ನೀರೊಳಗೇ ಹೋಗ್ತಾಯಿದ್ದೀವಿ. ನೀರು ನೋಡಿ ಹೆಂಗಿದೆ ಅಂತ ಹರಿತಾ ಇದೆ. ನಮ್ಮ ಕಡೆ ಜಾಸ್ತಿ ಮಳೆ ಬಂದಿದೆ, ಹಳ್ಳ ಎಲ್ಲ ಹರಿತಾ ಇದೆ. ಮತ್ತು ಸಖತ್ತು ಚಳಿ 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 ವಾತಾವರಣ ತುಂಬಾ ಚೆನ್ನಾಗಿತ್ತಂದರೆ ನನಗೆ ಒಂಥರ ಟೆನ್ಷನ್. ದೊಡ್ಡವನು ಬಿಟ್ಟು ಚಿಕ್ಕ, ಸಾರಿ ಸಾರಿ, ಚಿಕ್ಕವನು ಬಿಟ್ಟು ದೊಡ್ಡವನು ಕರ್ಕೊಂಬಂದ್ವಿ. ಮನೆ ಹತ್ರ ಬಂದರೆ ಮನೆ ಹತ್ರ ತಿರ್ಗಾ ಸ್ಟಾರ್ಟ್ ಆಯಿತು ಮಳೆ. ನೋಡಿ, ತುಂಬಾ ಮಳೆ ಬರ್ತಾನೇ ಐತೆ. ಇನ್ನೇನು ಮಾಡ್ತೀರಾ? ತಿರ್ಗಾ ಹೇಳಿದ್ನಲ್ಲ ಆವಾಗಲೇ ಅಮ್ಮ ಆಗಿದೆ ಅಂತ ಹೇಳಿದ್ರು. ಹಾಗೆಯೇ ಮನೆ ಹತ್ರ ಬಂದು ತುಂಬಾ ಮಳೆ ಬಂತಿತ್ತು ನೋಡಿರಿ. ಮಳೆ ಯಪ್ಪ, ಹೆಂಗೋ ಒಂದು ಜಸ್ಟು ಮನೆ ಹತ್ರ ಬಂದ್ವಿ, ಮಳೆ ಸ್ಟಾರ್ಟ್ ಆಯಿತು ತುಂಬಾ. ಮನೆ ಹತ್ರ ಬಂದು ತಿಂಡಿ ಮಾಡ್ಕೊಂಡು ತಿಂದು ಅಷ್ಟೊತ್ತು ನೈಟೆಲ್ಲ ನಿದ್ದೆ ಇರಲಿಲ್ವಲ್ಲ, ಮಲಗಿಬಿಟ್ಟೆ. ಮಲ್ಕೊಂಡಿದ್ದು ಇನ್ನು ಮಿಕ್ಕಿದ ಕೆಲಸ ಮಾಡಿಕೊಂಡೆ. ಅಮ್ಮಂಗೆ ಮಡಿ ಮಲ್ಲಿಗೆ ಏನೂ ಆಗಲ್ವಲ್ಲ, ಅದರಿಂದ ಅದನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ನಿ ಇವತ್ತು ಸಂಜೆ. ಇವತ್ತು ಸಂಜೆ ಎಷ್ಟು ಮಳೆ ಬರ್ತಿದ್ರು ಕೂಡ ಮಾಡಲೇಬೇಕು. ಆದರೆ ನೆಲ ಎಲ್ಲ ತೊಳೆದ್ಬಿಟ್ಟು ಒಂದು ಪೂಜೆ ಮಾಡಿದ್ರೆ ಒಂಥರ ಮನ್ಸಿಗೆ ನೆಮ್ಮದಿ ಅಲ್ವಾ? ಅದಕ್ಕೋಸ್ಕರ ಅವನ ಕೈಲೇ ಪೂಜೆ ಮಾಡಿಸ್ತಾಯಿದ್ವಿ. ಗುರುವಾರ ಆಗಿತ್ತು. ಗುರುವಾರ ಒಳ್ಳೆಯ ವಾರ, ರಾಘವೇಂದ್ರ ಸ್ವಾಮಿ ವಾರ. ಅವ್ನು ಪೂಜೆ ಮಾಡಿಬಿಡಪ್ಪ ಅಂತ ನಾನು ಇದನ್ನೇನು ಮಾಡಲಿಲ್ಲ. ಹಣ್ಣಿತ್ತು ಮತ್ತು ಕಲ್ಸಕ್ಕರೆ ಇತ್ತು, ದ್ರಾಕ್ಷಿ ಗೋಡಂಬಿ ಎಲ್ಲ ಇತ್ತು. ಅದನ್ನೇ ಮಾಡಿ ಇಟ್ಟೆ. ನನಗೆ ಇದು ಮಾಡೋಕ್ಕೂ ಪ್ರಸಾದ ಮಾಡೋಕ್ಕೂ ಒಂದು ಕೈ ಬಿಡಲಿಲ್ಲ. ಅದಕ್ಕೋಸ್ಕರ ನಾನು ಅದನ್ನೇ ಇಟ್ಬಿಟ್ಟು ಪೂಜೆ ಮಾಡಿದೆ. ಹಾಗೆಯೇ ಬತ್ತಿ ಇರಲಿಲ್ಲ, ಇನ್ನೂ ಟೈಮ್ ಇತ್ತಲ್ಲ, ಮಳೆ ಇತ್ತು, ಈಚೆ ಕಡೆಗೆ ಹೋಗಂಗಿರ್ಲಿಲ್ವಲ್ಲ, ಬತ್ತಿ ಎಲ್ಲ ಖಾಲಿ ಆಯಿತು. ಬತ್ತಿನೂ ಕೂಡ ಒರೆಸ್ಕೊಂಡೆ. ಸಂಜೆ ಆಗ್ತಿದ್ದಂಗೆ ತಿರ್ಗಾ ಬೇವಿನ ಸೊಪ್ಪು ಅರಿಶಿನ ಎರಡನ್ನೂ ಕೂಡ ಹಾಕಿ, ನಮ್ಮ ಹಳ್ಳಿ ಕಡೆ ಏನು ದುಡ್ಡಿಗೆ ತರೋಂಗಿಲ್ಲ ಬೇವಿನ ಸೊಪ್ಪು. ಇದನ್ನು ಹೇಳಿದ್ಕೆ ಯಾರೋ ಸಿಟಿಯಾಗ್ಲವ್ರು ನಾವು ದುಡ್ಡಿಗೆ ತಂದು ಹಚ್ಚುತ್ತೀವಿ ಬೇವಿನ ಸೊಪ್ಪು ಅಂತಂದರೆ, ನಮ್ಮ ಹಳ್ಳಿ ಕಡೆ ಆ ಥರ ಏನಿಲ್ಲ, ಮಸ್ತ್ ಸಿಗುತ್ತೆ. ನಾನೇ ಇದನ್ನ ಹಾಕ್ಕೊಂಡು ಬೇವಿನ ಸೊಪ್ಪನ್ನು ಮತ್ತು ಅರಿಶಿನ ಹಾಕಿ ಹಚ್ಬಿಟ್ಟು ಚೆನ್ನಾಗಿ ಒಂದು ಅರ್ಧ ಗಂಟೆ ಒಂದು ಗಂಟೆ ಬಿಟ್ಟೆ. ಎಲ್ಲ ಬಿಸಿಲಲ್ಲಿ ಇದಾಗಲಿ ಅಂತ ಪೇಸ್ಟ್ ಥರ ಮಾಡ್ಕೊಬೇಕು. ಇದು ಹಚ್ಚೋಕ್ಕೆ ತುಂಬಾ ಚೆನ್ನಾಗಿ ಬರುತ್ತೆ. ನುಣ್ಣಗೆ ಮಾಡ್ಕೊಬೇಕು, ತರಿ ತರಿ ಮಾಡಬಾರ್ದು. ಇಲ್ಲಿ ನೋಡಿ, ಎಲ್ಲ ಬಿಚ್ಚಾಕಿ ನಾನು ಹಚ್ಚುತ್ತಾ ಇದ್ದೀನಿ. ತಣ್ಣಗಾಗುತ್ತೆ ಅಮ್ಮ, ತಣ್ಣಗಾಗುತ್ತೆ ಅಂತಿದ್ದೆ. ಏನೂ ಆಗಲ್ಲ ಸುಮ್ಮನಿರು ಅಂತೇಳಿ ಫುಲ್ ಮೈಗೆಲ್ಲ, ಮುಖಕ್ಕೆ, ಕಿವಿ ಒಳಗೆ ಅಂತೂ ಆಗಿತ್ತು, ಕಿವಿ ಒಳಗೆ ಎಲ್ಲದು ಹಚ್ಚಿದೆ. ಎಲ್ಲ ಹಚ್ಚಿ ಹಚ್ಚಿ ಪೂರ್ತಿ ಒಂದು ಅವರ್ ಬಿಟ್ಟೆ. ಫುಲ್ಲು ಆ ಮಳೆ ಬರ್ತಿತ್ತು, ಹಾಗೆ ಒಳಗೆ ನಿಲ್ಲಿಸಿ ಒಂದು ಸ್ವಲ್ಪ ಆರ್ಕೊಳ್ಳಿ ಅಂತ. ಇದನ್ನ ಹಚ್ಚಿದ ಮೇಲೆ, ಸ್ನಾನ ಮಾಡಿಸಿದ ಮೇಲೆ ಅಮ್ಮನ ಸಾಗಾಕಬೇಕು, ಹಾಗೇನೆ ಸಾಗಾಕಂಗಿಲ್ಲ. ಅದಕ್ಕೋಸ್ಕರ ನಾನು ಹಚ್ಚಿದ್ದು. ಮಳೆ ಬರ್ತಿದ್ರು, ಇಲ್ಲಾಂದರೆ ಹಚ್ಚೋಕೆ ಇದಾಗಲ್ಲ. ತಿರ್ಗಾ ಇನ್ನೇನು ಮಾಡ್ತೀರಾ, ಮಕ್ಕಳು ನಾವು ಹೇಳ್ದಂಗೆ ಕೇಳಲ್ಲ, ಅವ್ರು ಹೇಳ್ದಂಗೆ ಕೇಳಬೇಕು. ಹಾಗೆಯೇ ಸಂಜೆ ಆಯಿತು. ಸಂಜೆ ಆದಮೇಲೆ ಇದಕ್ಕೆ ಎಳನೀರು, ರಾಗಿ ಅಂಬಲಿ, ಮೊಸರು, ಅನ್ನ, ಒಂದು ವೀಳ್ಯದೆಲೆ, ಒಂದು ಅಡಿಕೆ, ಒಂದು ಹಣ ಇಟ್ಟು ಇದನ್ನು ಈ ಥರ ಮೂರು ಸತಿ ಬಾಗಿಲು ಹೊಸ್ಲು ಈ ಥರ ಪೂಜೆ ಮಾಡಿಬಿಟ್ಟು, ಈ ಥರ ನೀವು ಮೂರು ಸತಿ ನೀವುಳ್ಸಿ ಅವ್ರ ಕೈಲಿ. ನೋಡಿ, ರಾಗಿ ಅಂಬಲಿ ಮೇಯ್ನ್ ಬೇಕಾಗಿರೋದು ಅಮ್ಮನ ಸಾಗಕ್ಕೆ ರಾಗಿ ಅಂಬಲಿ. ನೀನು ಬೇರೆದೆಲ್ಲ ನೀನು ಏನು ಇಕ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ರಾಗಿ ಅಂಬಲಿ ಮಾತ್ರ ಇಕ್ಕಲೇಬೇಕು. ತಿರ್ಗಾ ಇಕ್ಕಿ ಎಲ್ಲ ಪೂಜೆ ಮಾಡಿಸಿ ಅವನ ಕೈಲಿ ಎಲ್ಲ ಶನವು ಮಾಡಿಸ್ಕೊಂಡು ತಿರ್ಗಾ ತಗೊಂಡೋಗಿ ಇದನ್ನು ಹಸ್ರು ಗಿಡದಡಿಗೆ ಇಕ್ಕಿ ಬರಬೇಕು. ಹಾಗೆಯೇ ಅದು ಅಮ್ಮನ ಸಾಗಾಕ್ದಂಗೆ. ಇನ್ನೊಬ್ಬರು ಬೇರೆ ಬೇರೆ ಥರ ಸಾಗಾಕ್ತಾರೆ, ನನಗೆ ಗೊತ್ತಿಲ್ಲ. ನಾವು ಸಾಗಾಕೋದು ಈ ಥರ. ನಮ್ಮಮ್ಮ ನೋಡಿ ಶರು ಮಾಡ್ಕೆ ಅಂತ. Thank you, ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನೊಂದಿಗೆ.